ನಮಸ್ತೆ, welcome back to my channel. ಇವತ್ತು ಮೆಣಸಿನ್ಕಾಯಿ ಸ್ಟಫ್ ಬಜ್ಜಿ ಮಾಡ್ತಾಯಿದ್ದೀನಿ. ಅದಕ್ಕೆ ಮೆಣಸಿನ್ಕಾಯಿನ ಈ ರೀತಿ ಸೆಂಟ್ರಿಗೆ ಕಟ್ ಮಾಡಿ ಫಿಲ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದು ಒಳಗಡೆ ಇರೋ ಅಂಥ ಈ ಬೀಜ ಎಲ್ಲ ತೆಗೆದುಬಿಟ್ರೆ ಸ್ವಲ್ಪ ಖಾರ ಒಂದು ಹದಕ್ಕಿರುತ್ತೆ. ಅದಕ್ಕೋಸ್ಕರ ಅದರೊಳಗಡೆ ಇರೋ ಪಲ್ಪ್ನ ರಿಮೂವ್ ಮಾಡ್ತಾಯಿದ್ದೀನಿ. ನಂತರ 3 ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಸಿಪ್ಪೆ ತೆಗೆದು ಈ ರೀತಿ ಒಂದು ಬೌಲ್ಗೆ ಹಾಕಿ ಸ್ಮ್ಯಾಶರ್ ಸಹಾಯದಿಂದ ಒಂದು ಫುಲ್ಲು ಪೇಸ್ಟ್ ಥರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಗಂಟುಗಳಿರಬಾರ್ದು. ನಂತರ ಎಷ್ಟು ಸಣ್ಣಗಾಗುತ್ತೋ ಅಷ್ಟು ಒಂದು ಆನಿಯನ್ನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. 2 ಹಸಿರು ಮೆಣಸಿನ್ಕಾಯಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಧನಿಯಾ ಪುಡಿ, ಜೀರಿಗೆ ಪುಡಿ, ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿಗೆ ಇದೊಂದು ಸ್ಟಫು ರೆಡಿಯಾಗಿದೆ. ನಂತರ ಇಲ್ಲಿ ಕಡಲೆ ಹಿಟ್ಟು 1 ಕಪ್ಪು, ಕಾರ್ನ್ಫ್ಲೋರು, ಅಕ್ಕಿ ಹಿಟ್ಟು ಮತ್ತು ಇಲ್ಲಿ ಸ್ವಲ್ಪ ಅಚ್ಕಾರದ ಪುಡಿ, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಪುಡಿ, ಒಂದು ಪಿಂಚಷ್ಟು ಅಡುಗೆ ಸೋಡಾನ ಬಳಸಿದ್ದೀನಿ. ಅದು ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಂತರ ಇದನ್ನೆಲ್ಲ ನೀಟಾಗಿ ಹೀಗೆ ಮಿಕ್ಸ್ ಮಾಡಿಕೊಂಡು ಈಗ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕರೆಕ್ಟ್ ಹದಕ್ಕಿರಬೇಕು, ತುಂಬ ತೆಳು ಇರಬಾರ್ದು. ಅದು ಮೆಣಸಿನ್ಕಾಯಿನ ನಾವು ಹಿಂಗೆ ಡಿಪ್ ಮಾಡಿ ಹಾಕಿದಾಗ ಮೆಣಸಿನ್ಕಾಯಿಗೆ ನೀಟಾಗಿ ಒಂದು ಕೋಟಿಂಗ್ ಬರೋ ಅದಕ್ಕೆ ಕಲಿಸ್ಕೋಬೇಕು. ಯಾವುದೇ ಗಂಟಿಲ್ಲದೆ ನೀಟಾಗಿ ಈ ರೀತಿ ಕಲಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಪ್ಯಾನ್ಗೆ ಆಯಿಲ್ನ ಹೀಟಾಗಕ್ಕೆ ಇಟ್ಟಿದ್ದೀನಿ. ಈ ರೀತಿ ಮೆಣಸಿನ್ಕಾಯಿಗೆ ಎಷ್ಟು ಆಗುತ್ತೆ ಅಷ್ಟು ನೀಟಾಗಿ ಸ್ಟಫ್ ಮಾಡಿ ಎಕ್ಸ್ಟ್ರಾ ಬಂದಿದ್ದನ್ನೆಲ್ಲ ಈ ರೀತಿ ತೆಗೆದು ಹೀಗೆ ಎಲ್ಲ ಮೆಣಸಿನ್ಕಾಯಿಗಳಿಗೂ ಸ್ಟಫಿಂಗ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಸ್ಟಫ್ ಮಾಡೋಕ್ಕೆ ಸಾಧ್ಯನೋ ಅಷ್ಟು ಸ್ಟಫ್ ಮಾಡಿ ಈಗ ರೆಡಿಯಾಗಿದೆ. ಈ ಹದಕ್ಕೆ ಕರೆಕ್ಟ್ ಇದೆ. ಈಗ ಮೆಣಸಿನ್ಕಾಯಿ ಹೀಗೆ ಡಿಪ್ ಮಾಡಿ ಈಗ ಆಯಿಲ್ಗೆ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಡೀಪ್ ಫ್ರೈ ಆಗಬೇಕು. ಹೈ ಫ್ಲೇಮಲ್ಲೇ ಇಟ್ಟಿರಿ, ಲೋ ಫ್ಲೇಮ್ ಇಟ್ಟರೆ ಫುಲ್ ಆಯಿಲ್ನ ಹೀರ್ಕೊಂಡ್ಬಿಡುತ್ತೆ. ಹೀಗೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಖಂಡಿತ ಪ್ರಯತ್ನ ಪಡಿ. ಇದನ್ನು ತಿಂದಮೇಲೆ ಇನ್ಯಾವತ್ತೂ ನಾರ್ಮಲ್ ಬಜ್ಜಿ ಮಾಡೋದೇ ಇಲ್ಲ, ಈ ಥರ ಸ್ಟಫ್ ಬಜ್ಜಿನೇ ಮಾಡ್ತೀರಾ. ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ಆ ಒಳಗಡೆ ಸ್ಟಫು, ಆಲೂಗೆಡ್ಡೆ ಹಾಕಿರೋ ಮಸಾಲ ತಿಂತಾ ಇದ್ದರೆ ಆ ಫ್ಲೇವರು ನೆಕ್ಸ್ಟ್ ಲೆವೆಲ್ಗಿರುತ್ತೆ. ಖಂಡಿತ ಪ್ರಯತ್ನ ಪಡಿ, ತುಂಬ ಚೆನ್ನಾಗಿ ಬರುತ್ತೆ. ಪದೇ ಪದೇ ಮಾಡಿ ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ.